ಯಾವ ಮಠದ ಸ್ವಾಮೀಜಿ ಪೀಠಾಧ್ಯಕ್ಷರು ಇಲ್ಲಂದ್ರೂ ಪರವಾಗಿಲ್ಲ, ಯಾವ ರೀತಿ ಸಂಸ್ಕಾರ ಈ ಬುದ್ಧಿ ಹಚ್ಕೊಳ್ಳೋದಾಗಿರ್ಬೋದು, ಲಿಂಗಧಾರಣೆ ಮಾಡ್ಕೊಳ್ಳೋದಾಗಿರ್ಬೋದು, ವಿಶೇಷವಾಗಿ ಹಿರಿಯರಿಗೆ ಗೌರವವನ್ನು ಕೊಡೋದು ಆಗಿರ್ಬೋದು, ಇವೆಲ್ಲವನ್ನು ನೀವೆಲ್ಲ ಉಳಿಸ್ಕೊಂಡು ಹೋಗ್ತಾ ಇದ್ರಿ. ಚೆನ್ನಮ್ಮ ತಾಯಿ ಹೋರಾಟ ಮಾಡುವಾಗ ಈಗ ಏನಾಗೈತೆ ಅಂದ್ರೆ, ಈ ರಾಜಕೀಯ ವ್ಯಕ್ತಿಗಳು ಲಪಂಗ್ರ ಅದಾರಲ್ಲ ಇವರೆಲ್ಲ, ಇವು ಎಂ ಪಿಗಳು, ಎಮ್ ಎಲ್ಗಳು, ಮಿನಿಸ್ಟರ್ಗಳು ಭಾಳ ಲಪಂಗ್ರವ್ರು. ಇವರೆಲ್ಲ ತಮ್ಮ ಜಾತಿ ಡಿವೈಡ್ ಮಾಡ್ಕೊಂಡ್ಬಿಟ್ಟಾರ. ಇವ ಈ ಚೆನ್ನಮ್ಮ ಈ ಪಂಚಮಸಾಲಿ ಸಮಾಜದವರು, ಅಲ್ಲಿಂದ ಸಂಗೊಳ್ಳಿ ರಾಯಣ್ಣ ಕುರುಬರು ಸಮಾಜದವ, ಅಂಬಿಗರ ಚೌಡಯ್ಯ ಅಂಬಿಗರ ಸಮಾಜ, ಇವೆಲ್ಲ ಮೊದಲು ಇದ್ದಿದ್ದಿಲ್ರಿ. ನೀವು ಅರ್ಥ ಮಾಡ್ಕೋರು, ಸುಮಾರು ವರ್ಷಗಳ ಹಿಂದೆ ಹೋದ್ರ ಇವರೆಲ್ಲ ಹೋರಾಟ ಮಾಡ್ಯಾರ ಸ್ವಾತಂತ್ರ್ಯ ಹೋರಾಟ ಸಿಗಾಗ. ಅಲ್ರಿ, ಚೆನ್ನಮ್ಮ ಹೋರಾಟ ಮಾಡ್ಬೇಕಾದ್ರ ಸಂಗೊಳ್ಳಿ ರಾಯಣ್ಣ ಕುರುಬರ ಸಮ ಸಮಾಜದವ, ಅವ ಹೇಳ್ದಂಗ ತಾಯಿ ಯಾಕೆ ಕೇಳ್ತಿದ್ರ? ಅವಾಗ ಭಾವನೆ ಇದ್ದಿದ್ದಿಲ್ಲ ಹಂಗ. ಎಲ್ಲರೂ ನನ್ನವರು ನಮ್ಮವರು, ಈ ದೇಶಕ್ಕಾಗಿ ನಾವು ಹೋರಾಟ ಅನ್ನುವಂಥ ಭಾವನೆ ಇತ್ತು ಅವಾಗೆಲ್ಲ ಹೋರಾಟ ಮಾಡೋರ ಹತ್ರ. ಈಗ ರಾಜಕೀಯ ವ್ಯಕ್ತಿಗಳ ಬಳಿ ಹೆಂಗಾಗ್ಬಿಟ್ಟೈತೆ ಅಂದ್ರ ಅವ್ರು ಬ್ಯಾಳಿ ಕುಸ್ಕೊಳಕತ್ತಾರ. ಈಗ ಅವ್ರು ಹೆಂಗಂದ್ರ ಎಲ್ಲಿ ಹೋಗ್ತಾರ ಲಪಾಂಗ್ರಿ ಇವ್ರು. ಬಿಜಾಪುರದ ಒಂದು ಶಬ್ದ ಐತಿ, ನಾ ಬಳಸೋದು ಬೇಡ, ಈ ಸಮಾಜ ನನ್ನ ಜೊತೆ ಇರ್ತೈತಿ. ಆಹಾ ಸಮಾಜದ ಶಾಸಕರು ಅವ್ರವ್ರು ಆಲಸ್ಯ ಮಾಡ್ತಾರ. ನಾ ಕೂಡಸಮ್ ಸ್ವಾಮಿಗಳಿಗೆ ಭಾಳ ಸಲ ಹೇಳಿನಿ, ಅವ ಲಪಾಂಗ ಸಿದ್ದರಾಮಯ್ಯ ಕೊಡಲ್ಲ ತಿಳಿ. ನಾ ಲಪಾಂಗದಾನ, ಭಾಳ ಲಪಾಂಗ. ಎಂತ ಲಪಾಂಗದಾನಂದ್ರ ಅವ ಯಾವ್ಯಾವಾಗ ಮುಖ್ಯಮಂತ್ರಿ ಹಾಕಾರ ಬರೀ ಗದ್ದಾನೆ ಎಬ್ಬಿಸ್ತಾನವ. ವೀರಶೈವ ಲಿಂಗಾಯತ ಅದೊಂದು ಎಬ್ಬಿಸಿದ. ಇವ್ರು ಸುಮ್ ಕೂತವ್ರು, ಇವ್ರಿಗೆ ಟು ಎ ಹೋರಾಟ ಮಾಡತ್ ಎಬ್ಬಿಸ್ತಾವನೇ ಅವನೇ ಪುಣ್ಯಾತ್ಮ ಅವ. ಮತ್ ಒಂದು ಇವ್ರು ಬಿ ಎಂ ಪಾಟೀಲ್ರು ಹೋಗಿದ್ರು ಬೆಂಗಳೂರಾಗ, ಸ್ವಾಮಿಗಳು ಯಾರು ಹೆಗಲ್ ಮ್ಯಾಗ ಕೈ ಹಾಕ್ತಾರನ್ರಿ? ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ತಾರನಿ ಯಾರು? ಸ್ವಾಮಿಗಳು ಭಕ್ತರು ಹೆಗಲ್ ಮ್ಯಾಗ ಕೈ ಹಾಕ್ಬೋದು. ಆ ವಕೀಲರ ಮೀಟಿಂಗ್ ಒಳಗೆ ಸಿದ್ದರಾಮಯ್ಯ ಒಳಗ್ ಬರ್ತಾನ, ನಮ್ಮ ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ತಾನ. ನಾ ಆದ್ರ ಕಪಾಳ ಹೊಡ್ಬಿಟ್ಟೆ, ಹುಚ್ಚ ಮಗನೇ ಸರಿ ಸೈಡ್ ಅಂತಿದ್ದೆ ನಾ. ಯಾಕಂದ್ರ ಒಬ್ಬ ಸ್ವಾಮಿಗಳ ಸ್ಥಾನಮಾನ ಇರ್ತೈತೆ, ಅದು ಎಟ್ಟೆ ಆತ್ಮೀಯತೆ ಇರ್ಲಿ, ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕು, ಸ್ವಾಮಿಗಳು ಹೆಗಲ್ ಮ್ಯಾಗೆ ಅವ ಕೈ ಹಾಕ್ತಾನ. ಅದಕ್ಕ ಇಂಥ ಸಿ ಎಂ ಏನ್ ಮಾಡೋದು? ಇವ್ರು ಯಾವ ಬೇಕಾದ್ ಮಾಡಲ್ಲ, ಬೇಕಾದ್ ಮಾಡಲ್ಲ. ಸ್ವಾಮೀಜಿಯವ್ರಿಗೆ ಹೇಳಿ ನಾನು ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ಯಾವ ಕಾಲಕ್ಕೂ ಕೊಡಲ್ಲ ಅವ. ಇನ್ನ ಏನ್ ಕೊಟ್ರು ಕೊಟ್ರೆ ಇವ್ರು ಬ್ಯಾರೆ ಸರ್ಕಾರದವ್ರಿಗೆ ಕೊಡೋರು, ಇವ ಅಂತೂ ಯಾವ ಕಾಲಕ್ಕೂ ಕೊಡಲ್ಲ ಇವ. ಭಾಳ ಆತ್ಮೀಯ ಅದ ನಮ್ಮ ಸ್ವಾಮೀಜಿಯವ್ರ ಜೋಡಿ ಸಿದ್ದರಾಮಯ್ಯ. ನಾಟಕ ಮಾಡ್ಕೋತ ಹೋಗ್ತಾನ, ಇವ್ರಿಗೆ ಮುಂದೆ ಹಾಕೋತ ಹಾಕೋತ. ಪಾಪ ಸ್ವಾಮೀಜಿಯವ್ರು ಅವ್ರೊಂದು ಹಠ ಇಟ್ಟದವ್ರು. ಹಸಿರು ಶಾಲೆ ಯಾಕೆ ಹಾಕೊಂಡಾರ ರೈತರ ಕೃಷಿಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಈ ಸಮಾಜ. ಹಾ, ಕೃಷಿಯನ್ನೇ ಈ ಸಮಾಜದಾಗ ಎಲ್ಲರೂ ಶ್ರೀಮಂತರ ಅದಾರ ಅದಾರನ್ರಿ? ಬಡವ್ರು ಅದಾರ. ಬಡವ್ರು ಎಷ್ಟು ಮಂದಿ ಇಲ್ಲ, ನಾ ತೋರಿಸ್ಕೊಡ್ತೀನಲ್ಲ. ಬಹಳ ಜನಕ್ಕ ಈ ಪಂಚಮಸಾಲಿ ಸಮಾಜದವ್ರು ಏನಾರೇ ಮಾಡ್ತಾರಪ್ಪ ಅಂದ್ರ ಬ್ಯಾರೆ ಸಮಾಜದವ್ರಿಗೆ ಏನ್ ಹೊಟ್ಟೆ ಖಾರ ಕಲಸ್ತಿತ್ತು, ಏನ್ ಹಾಕೋತು ಪುಣ್ಯಾತ್ಮಗಳಿಗೆ ಗೊತ್ತಿಲ್ಲ. ಒಟ್ಟು ಈ ಸಮಾಜದವ್ರು ಮುಂದೆ ಬರಬಾರ್ದು ಅಂತ ತಿಳ್ಕೊಂಡು ಸಿದ್ದೇಶ್ವರ ಮಹಾಸ್ವಾಮಿಗಳು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.